Hello dears, welcome to my channel. ನಾನು ಜ್ಯೋತಿ, Bombenaadina hudugi ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ಸೊ ಮದುವೆ ಮನೆಗಳಲ್ಲಿ ಮಾಡುವಂತಹ ಶಾವಿಗೆ ಪಾಯಸ ಅಥವಾ ಶಾವಿಗೆ ಖೀರ್ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ ಸ್ನೇಹಿತರೆ? ತುಂಬಾ ಟೇಸ್ಟಿ ಆ್ಯಂಡ್ ಡಿಲೀಷಿಯಸ್ ಸ್ವೀಟ್ ಅಂತಲೇ ಹೇಳ್ಬೋದು. ತುಂಬ ಮ ಚಿಕ್ಕವರಿಂದ ದೊಡ್ಡೋರ ತನಕ ಎಲ್ಲರಿಗೂ ಇಷ್ಟ ಆಗುವಂಥ ಸಿಹಿ. ಹಾಗೆಯೇ ಯಾವುದೇ ಒಂದು ಫಂಕ್ಷನಲ್ಲೂ ಮಿಸ್ ಮಾಡ್ದೇ ತುಂಬ ಬೇಗನೆ ಈಸಿಯಾಗಿ ಮಾಡುವಂಥ ರೆಸಿಪಿ ಅಂತ ಅಂದರೆ ಅದು ಶಾವಿಗೆ ಖೀರ್ ಅಥವಾ ಶಾವಿಗೆ ಪಾಯಸ. ಅದು ಕೆಲವು ಕೆಲವೊಬ್ಬರು ಮಾಡುವಂಥದ್ದು ಅದು ತುಂಬಾ ಗಟ್ಟಿ ಆಗಿಬಿಡುತ್ತೆ. ಸೊ ಈ ರೀ ಈ ಈ ರೀತಿ ನಾನು ಹೇಳೋ ಟ್ರಿಕ್ಕಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಗಟ್ಟಿ ಆಗೋದೇ ಇಲ್ಲ. ನೀವು ಬೆಳಗ್ಗೆ ಮಾಡಿ ಸಂಜೆ ತನಕ ಇಟ್ಟರೂ ಸಹ ಗಟ್ಟಿ ಆಗಲ್ಲ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಆ ಆ ಬಾಣಲಿಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳ್ಳೋಣ ಸ್ನೇಹಿತರೆ. ಹಾಗೆಯೇ ಡ್ರೈ ಫ್ರೂಟ್ಸು, ನಿಮ್ಗೆ ಇಷ್ಟವಾಗಿರುವಂಥ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದೊಂದು ಸ್ವಲ್ಪ ಫ್ರೈ ಆದ ನಂತರ ನಾವು ದ್ರಾಕ್ಷಿ ಹಾಕ್ಕೊಳ್ಳೋಣ. ಯಾಕೆಂದರೆ ದ್ರಾಕ್ಷಿ ಹಾಕ್ತು ಮೊದಲನೇ ಮೊದಲನೇ ಅಂತ ಅಂದರೆ ಬೇಗನೆ ಕಪ್ಪಾಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾವು ಇವೆರಡನ್ನು ಫ್ರೈ ಮಾಡಿಕೊಂಡು ಆನಂತರ ನಾವು ದ್ರಾಕ್ಷಿನ ಹಾಕ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಪುಟ್ ಪುಟ್ಟದಾಗಿ ಗೋಲ್ಡನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಪ್ರತಿ ಒಂದು ಫಂಕ್ಷನ್ನು ಅಂತ ಅಂದರೆ ಖಂಡಿತವಾಗ್ಲೂ ಮಿಸ್ಸೇ ಆಗಲ್ಲ ಈ ಸ್ವೀಟು ಅಂತಲೇ ಹೇಳ್ಬೋದು. ನೀವು ಎಷ್ಟೋ ತನಕನ ಇಟ್ಟು ಸ್ನೇಹಿತರೆ, ತುಂಬ ನೀ ತೆಳುವಾಗಿ ಚೆನ್ನಾಗೇ ಇರುತ್ತೆ, ಗಟ್ಟಿ ಆಗಲ್ಲ. ಹಾಗೆ ಕರ್ದಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ಹಾಗೆಯೇ ಅದೇ ತುಪ್ಪ ಇರೋ ಬಾಣಲಿಗೆನೆ ನಾವು ಶಾವಿಗೆ ಹಾಕ್ಕೊಂಡಿದ್ದೀವಿ. ನಾನು ನಾನಿಲ್ಲಿ ಯೂಸ್ ಮಾಡ್ತಿರೋ ಶಾವಿಗೆ M T R M T R ಶಾವಿಗೆನ use ಮಾಡ್ತಿದ್ದೀನಿ ಸ್ನೇಹಿತರೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆ ತುಪ್ಪದಲ್ಲಿ ಉರಿತಿತ್ತು ಅಂತ ಅಂದರೆ ಎಷ್ಟು ಘಮ ಅಂತ ಅಂದರೆ ಆ ತುಪ್ಪದ ಫ್ಲೇವರಲ್ಲಿ ಅದನ್ನು ಹಾಗೆ ಕರ್ದು ತಿನ್ಬೋದು ಸ್ನೇಹಿತರೆ. ಅಷ್ಟು ಟೇಸ್ಟಿಯಾಗಿ ಘಮ ಅಷ್ಟು ಚೆನ್ನಾಗಿ ಬರ್ತಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಹುರಿದ ನಂತರ ಅದೇ ಬಾಣಲಿಗೆ ಕಾಯಿಸಿಟ್ಕೊಂಡಿರುವಂಥ ನೀರನ್ನು ನೀರನ್ನು ಎರಡು ಕಪ್ ನೀರನ್ನು ಹಾಕ್ಕೋಬೇಕು ಸ್ನೇಹಿತರೆ. ಇಲ್ಲಿ ಬಂದು ನಾನು ಶಾವಿಗೆನ ಒಂದು ಕಪ್ ಆಗುವಷ್ಟು ನಾನು ಶಾವಿಗೆ ತೊಗೊಂಡಿದ್ದೀನಿ. ಸೊ ನಾನು ನಾನು ಹೇಳ್ತಿರೋ ಕ್ವಾಂಟಿಟಿಗೆ ಬಂದರೆ ಇಲ್ಲಿ ಮೂರು ಕಪ್ಪು ನೀರನ್ನ ನೀರಿನ ಕ್ವಾಂಟಿಟಿ ಬೇಕಾಗುತ್ತೆ. ಸೊ ನೀರಿನ ಕ್ವಾಂಟಿಟಿ ಅಂದರೆ ಎರಡು ಎರಡು ಕಪ್ಪು ನೀರು, ಒಂದು ಕಪ್ ಹಾಲಾಗುತ್ತೆ ಸ್ನೇಹಿತರೆ. ಚೆನ್ನಾಗಿ ಕುದಿ ಬರಲಿ ಚೆನ್ನಾಗಿ ಕುದಿ ಬರಲಿ, ಅದರಲ್ಲೇ ಬೇಯ್ಕೊಳ್ಳಿ ಶಾವಿಗೆ. ಅದಾದ ನಂತರ ನಾವು ಸೈಡಲ್ಲಿ ಕಾಯಿಸಿಟ್ಕೊಂಡಿರುವಂತಹ ಹಾಲನ್ನು ನಾವು ಹಾಕ್ಕೊಂಡಿದ್ದೀವಿ ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಗ್ತಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳುಗಳು ಹಾಲೇನು ಕುಡಿಯಲ್ಲ ಅಂತ ಅಂದರೆ ಸೊ ಅದ್ರ ಬದಲಿಗೆ ಈ ಇದ್ರ ಜೊತೆಗೆ ಹಾಕ್ಕೊಡ್ತು ಅಂದರೆ ತುಂಬಾ ಇಷ್ಟಪಟ್ಟು ಕುಡಿತೇವೆ. ಇದ್ರ ಜೊತೆಗೆ ಕಲ್ಲರು ಮತ್ತು ಫ್ಲೇವರ್ಗಾಗಿ ಸ್ವಲ್ಪ ತಿಕ್ನೆಸ್ಸಿಗಾಗಿ ನಾವು ಬಾದಾಮ್ ಮಿಕ್ಸ್ನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಬೇಕಿತ್ತು ಅಂದರೆ ಹಾಕ್ಕೋಬೋದು, ಈವನ್ ಬೇಡ ಅಂದ್ರೂ ನೋ ಪ್ರಾಬ್ಲಮ್, ಪ್ಯೂರ್ಲಿ ಆಪ್ಷನಲ್ ಸ್ನೇಹಿತರೆ ಇದು. ಅದಾದ ನಂತರ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ ಸ್ನೇಹಿತರೆ. ಮಿಕ್ಸ್ ಕೊಟ್ಕೊಂಡು ನಮಗೆ ಯಾವುದೇ ಒಂದು ಸ್ವೀಟ್ ಅಂತ ಅಂದರೆ ನಮಗೆ ಈ ಒಂದು ಪದಾರ್ಥ ಇಲ್ಲ ಅಂದರೆ ಖಂಡಿತವಾಗ್ಲೂ ಅದು ಕಂಪ್ಲೀಟ್ ಆಗೋದೇ ಇಲ್ಲ ಅಲ್ವಾ. ಸೊ ಏಲಕ್ಕಿ ಪುಡಿ, ಏಲಕ್ಕಿನ ಒಂದು ಮೂರಿಂದ ನಾಲ್ಕು ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಅದನ್ನು ಸಹ ಆ್ಯಡ್ ಮಾಡ್ಕೊತೀನಿ. ಸ್ವೀಟ್ ಮಾಡ್ತಿದ್ದೀವಿ ಅಂತಂದರೆ ಇದೊಂದು ಏಲಕ್ಕಿ ಹಾಕ್ತು ಅಂದರೆ ಮನೆಗೆಲ್ಲ, ಅಕ್ಕಪಕ್ಕದ ಮನೆಗೆಲ್ಲ ಓ ಇವ್ರ ಮನೇಲಿ ಸ್ವೀಟ್ ಮಾಡ್ತಿದ್ದಾರೆ ಅಂತ ಘಮ ಬರುತ್ತೆ. ಅಷ್ಟು ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ. ಯಾರಿಗೆಲ್ಲ ಈ ಏಲಕ್ಕಿ ಫ್ಲೇವರ್ ಇಷ್ಟ, ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡ್ತಿರ್ಬೋದು ಶಾವಿಗೆ ಟ್ರಾನ್ಸ್ಪರೆಂಟ್ ಆಗೋ ಆಗೋ ರೀತಿಯಲ್ಲಿ ಬೆಂದಿದೆ ಚೆನ್ನಾಗಿ. ಸೊ ಚೆನ್ನಾಗಿ ಬೆಂದ ನಂತರ ನಾವು ಸಕ್ಕರೆನ ಲಾಸ್ಟ್ ಮೂಮೆಂಟಲ್ಲೇ ಹಾಕೋಬೇಕು ಸ್ನೇಹಿತರೆ. ಒಂದು ಒಂದು ಕಪ್ಪು ಶಾವಿಗೆ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಒಂದು ನಾರ್ಮಲ್ ಸ್ವೀಟ್ ಅಂತಂದರೆ ಒಂದು ಅರ್ಧ ಕಪ್ ಆದರೆ ಸಾಕಾಗುತ್ತೆ, ಅಥವಾ ನಿಮ್ಗೆ ಬೇಕು ಅಂತ ಅಂದರೆ ಮುಕ್ಕಾಲು ಕಪ್ಪಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಕಪ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಕರ್ದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಆ್ಯಡ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸೊ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಬನ್ನಿ ನೋಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡ್ತಿರ್ಬೋದು ಎಷ್ಟು ಟೇಸ್ಟಿಯಾಗಿ, ನೋಡ್ತಿದ್ರೆ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ ಸ್ನೇಹಿತರೆ, ಅಷ್ಟು ಟೇಸ್ಟಿಯಾಗಿ ಡಿಲೀಷಿಯಸ್ ಆಗಿದೆ ಅಲ್ವಾ. ಸೊ ನೀವು ಯಾವುದೇ ಒಂದು ಮನೆಗಳಲ್ಲಿ ಫಂಕ್ಷನ್ನು ಅಥವಾ ಹಾಗೆಯೇ ತಿನ್ನಬೇಕು, ಮದುವೆ ಮನೆಗಳಲ್ಲಿ ಮಾಡ್ತಿರುವಂಥ ಮಾಡುವಂತಹ ಶಾವಿಗೆ ಖೀರನ್ನ ನಾವು ತಿನ್ನಬೇಕು ಅಂತಂದರೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಸ್ನೇಹಿತರೆ. ನೋಡ್ತಿರ್ಬೋದಲ್ವ ಎಷ್ಟು ಸುಲಭ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ ಅಂತ. ಸೊ ನೀವು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಸೊ ಇಷ್ಟ ಆಗಿತ್ತು ಅಂತ ಅಂದರೆ ಮಾಡಿಬಿಟ್ಟು ನೀವು ನೀವು ಒಮ್ಮೆ ಈಗೇನ ಟ್ರೈ ಮಾಡಿ ಸ್ವೀಟ್ ಟೇಸ್ಟ್ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ ಬೇಕು ಅಂತ ಅಂದರೆ, ಯಾವ ಥರ ರೆಸಿಪೀಸ್ ಬೇಕು ಅಂತ ಅಂದರೆ ಪ್ಲೀಸ್ ನನ್ನ ಚಾನಲ್ ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿದ ನಂತರ ನಾನು ಖಂಡಿತವಾಗ್ಲೂ ಆ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ನೆಕ್ಸ್ಟ್ ಒಂದೊಳ್ಳೆ ಡಿಲಿಷಿಯಸ್ ಆಗಿರುವಂಥ ಸ್ಪೈಸಿ ರೆಸಿಪಿ ರೆಸಿಪಿ ಒಟ್ಟಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. Thank you for watching. Till then take care, bye. ಹೋಗಿ ಬರಲಾ? ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.